Good morning guys, welcome back my mini vlog. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಫ್ಯಾಮಿಲಿ ಎಲ್ಲರೂ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಬ್ಯಾಂಗ್ಳೂರಲ್ಲಿ ಬುಕ್ಕಿಂಗ್ ಆಗಿದ್ದು ಟ್ರೈನು. ನಾವು ಮೈಸೂರಿಂದ ಹೋಗ್ಬೇಕಾಯ್ತು. ಬನ್ನಿ ಹೋಗೋಣ. ಬ್ಯಾಂಗ್ಳೂರಿಗೆ 10ಕ್ಕೆ ತಲುಪಿದ್ವಿ. ನಮಗೆ ಟ್ರೈನ್ ಇದ್ದಿದ್ದು 11ಗೆ. ನಾವು ಮಾರ್ನಿಂಗ್ 8 ಓ ಕ್ಲಾಕಿಗೆ ಮಂತ್ರಾಲಯ ರೀಚ್ ಆದ್ವಿ ಗೈಸ್. ಅಲ್ಲಿಂದ ನಾವು ಪ್ಯಾಕೇಜ್ ತೊಗೊಂಡ್ವಿ, ಹೋಗಿ ರೂಮ್ ಬುಕ್ ಮಾಡ್ಕೊಂಡ್ವಿ. ಬನ್ನಿ ಗೈಸ್, ರೆಡಿ ಆಗೋಣ ಬೇಗ ಬೇಗ. ನಾನು ಸ್ಯಾರಿ ಹಾಕ್ಕೊಂಡಿದ್ದೀನಿ, ಹೆಂಗೆ ಕಾಣ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ರೂಮಿಂದ ನಾವು 11ಗೆ ಅಲ್ಲಿಗೆ ಹೋದ್ವಿ ಗೈಸ್. ಅಷ್ಟೇನು ರಶ್ ಇರಲಿಲ್ಲ, ಓಕೆ ಓಕೆ ಆಗಿತ್ತು. ಅಂದರೂ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಗೈಸ್. ಯಾರ್ಯಾರು ಮಂತ್ರಾಲಯಕ್ಕೆ ಹೋಗಿದ್ದೀರಾ, ಹೋಗಬೇಕು ಅಂದ್ಕೊಂಡಿದ್ದೀರಾ, ಅವರೆಲ್ಲ ಕಮೆಂಟ್ ಮಾಡಿ ಗೈಸ್. ನಾವು ಶುಕ್ರವಾರ ಬಂದಿದ್ದರಿಂದ ನಮಗೆ ರೂಮ್ ಸಿಗಲಿಲ್ಲ. ಯಾರಾದರೂ ಹೋಗ್ತಿದ್ದೀನಿ ಅಂದರೆ ರೂಮು ಅಲ್ಲಿ ಸಿಗೋದು ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಅಂತೆ. ಆ ಟೈಮಲ್ಲಿ ಹೋದರೆ ನಿಮಗೆ ರೂಮ್ ಸಿಗುತ್ತೆ. ಮಠದ ಪಕ್ಕದಲ್ಲಿಯೇ ಮಂಚಾಲಮ್ಮ ದೇವಸ್ಥಾನ ಇದೆ. ಫಸ್ಟು ನಾವು ಅದನ್ನು ವಿಸಿಟ್ ಮಾಡಿದ್ವಿ. ಆ ಸನ್ನಿಧಿ ನೋಡಿಕೊಂಡು ಹಂಗೆ ಮುಂದೆ ಟೆಂಪಲ್ಗೆ ಹೋದ್ವಿ. ಅಲ್ಲಿ ನನಗೊಂದು ಸಾಲು ಇಷ್ಟ ಆಯಿತು. ಏನಂತ ಹೇಳಿದರೆ, ಭಗವಂತನ ಬಳಿ ಬಂದು ನಿಮ್ಮ ಸಮಸ್ಯೆಗಳನ್ನು ಹೇಳಬೇಡಿ, ಸಮಸ್ಯೆಗಳಿಗೆ ಹೇಳಿ, ನಮ್ಮ ಜೊತೆ ಭಗವಂತ ಇದ್ದಾರೆ ಎಂದು. ನನಗಂತೂ ಈ ಸಾಲು ತುಂಬ ಇಷ್ಟ ಆಯಿತು. ಎಷ್ಟು ಅರ್ಥಪೂರ್ಣವಾಗಿದೆ. ನಾವು ಮಂತ್ರಾಲಯಕ್ಕೆ ಒಂದು ವರ್ಷದಿಂದ ಕಾಯ್ತಾ ಇದ್ವಿ, ಹೋಗ್ಬೇಕು ಹೋಗ್ಬೇಕು ಹೋಗಬೇಕು ಅಂತ. ಫೈನಲಿ ಒನ್ ಇಯರ್ ಆದಮೇಲೆ ಈಗ ಬಂದಿದ್ದೀವಿ. ಇಲ್ಲಿ ನೋಡಿ, ಪುಟ್ರಾಯರು ಹೆಂಗೆ ಓಡ್ತಾ ಇದ್ದಾರೆ. ದರ್ಶನ ಮಾಡಿಕೊಂಡು ಸ್ವಲ್ಪ ಫೋಟೋಸ್ ವೀಡಿಯೋಸ್ ಇಟ್ಕೊಂಡು ಫ್ಯಾಮಿಲಿ ಜೊತೆ ಎಲ್ಲ ಫೋಟೋ ತಗೊಂಡು ಅಲ್ಲೇ ಇದ್ದ ಶರಾವತಿ ನದಿ ನೋಡೋಕೆ ಹೋದ್ವಿ. ಹೀಗೆ ಪ್ಲಾಸ್ಟಿಕ್ ಹಾಕೋದು, ಅಲ್ಲೇ ಸ್ನಾನ ಮಾಡಿಕೊಂಡು ಅಲ್ಲಿರೋ ಕಸ ಕಡ್ಡಿನೆಲ್ಲ ಹಾಕೋದು, ಈ ಥರ ಹಾಳು ಮಾಡಿದ್ವಿ ಹೋಗಿದ್ವಿ ಗೈಸ್. ಅಲ್ಲಿ ನೋಡಿ, ಇಲ್ಲಿ ವರ್ಷಕ್ಕೆ ಇಲ್ಲಿ ಲಕ್ಷಾಂತರ ಭಕ್ತಾದಿಗಳು ಬರ್ತಾರಂತೆ. ನಿಜವಾಗ್ಲೂ ಊಟ ಮಾತ್ರ ಸಖತ್ತಾಗಿತ್ತು. ಭಗವಂತ ಹೇಳ್ತಾರಂತೆ, ನನ್ನ ನೋಡೋಕ್ಕೆ ನೀನು ಬರಬೇಡ, ನಿನ್ನ ನೋಡಬೇಕು ಅಂದಾಗ ನಾನೇ ನಿನ್ನ ಸನ್ನಿಧಿಗೆ ಕರ್ಸ್ಕೊತೀನಿ ಅಂತಾರಂತೆ. ಭಗವಂತನ ಮೇಲೆ ಇಟ್ಟಿರೋ ನಮ್ಮ ನಂಬಿಕೆ ಎಷ್ಟು ಅಪಾರ ಅಲ್ಲ. ಸ್ವಲ್ಪ ರೆಸ್ಟ್ ಮಾಡಿ ಮತ್ತೆ ಈವ್ನಿಂಗು ರೆಡಿಯಾಗಿ ಬಂದ್ವಿ ಗೈಸ್. 7ಗೆ ಈ ಥರ ರಥೋತ್ಸವ ನಡೆಯುತ್ತೆ. ಅದು ಹರಕೆ ಹೊತ್ಕೊಂಡಿರೋರು ಮಾಡ್ತಾರಂತೆ. ನಿಜವಾಗ್ಲೂ ನೋಡೋದಕ್ಕೆ ಸಖತ್ತಿತ್ತು ಗೈಸ್. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಇಲ್ಲಿ ನೋಡಿ, ನನಗೆ ಗೊತ್ತಿರೋ ಮಾಹಿತಿನ ನಾನು ಹೇಳಿದ್ದೀನಿ. ನಿಮ್ಗೆ ಯಾರು ಮಂತ್ರಾಲಯದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸಿ. ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗೈತೆ. ನಾನು ಹಂಗೆ ಫೋಟೋಸ್ ವೀಡಿಯೋಸ್ ಎಲ್ಲ ತಗೊಂಡು ಕ್ಯಾಪ್ಚರ್ ಮಾಡಿದ್ದೀನಿ ಗೈಸ್. ಆದಷ್ಟು ವ್ಯೂ ನೋಡಿಕೊಂಡು ಫ್ಯಾಮಿಲಿ ಜೊತೆ ವೀಡಿಯೋ ಫೋಟೋಸ್ ತೊಗೊಂಡು ಅದಾದಮೇಲೆ ಊಟ ಮಾಡಿ ರೂಮಿಗೆ ಹೋದ್ವಿ ಗೈಸ್. ರೂಮಿಗೆ ಹೋದ್ವಿ. ಗುಡ್ ನೈಟ್, ನಾಳೆ ಸಿಗ್ತೀನಿ guys. Good morning guys. Morning ಬೇಗ ಎದ್ದು ರೆಡಿಯಾಗಿ ಮತ್ತೆ ದೇವ್ರ ದರ್ಶನ ಮಾಡೋಣ ಅಂತ ಹೋಗಿದ್ದೀವಿ ಗೈಸ್. ಹಾಗೆ ಬರ್ತಾ ಅಲ್ಲಿ ಆಂಜನೇಯ ಟೆಂಪಲ್ ಇತ್ತು, ಅದಕ್ಕೂ ಹೋದ್ವಿ ಗೈಸ್. ಸಖತ್ತಾಗಿದೆ ಮಾತ್ರ ಆಂಜನೇಯನ ಟೆಂಪಲ್. 33 ಅಡಿ ಇರುವ ಅಭಯ ಆಂಜನೇಯ ಟೆಂಪಲ್ ನೋಡೋದಕ್ಕೆ ಸಖತ್ತಾಗಿತ್ತು ಗೈಸ್. ಯಾರ್ಯಾರು ಹೋದ್ರೆ ಮಿಸ್ ಮಾಡದೆ ಹೋಗಿ ಅಲ್ಲಿಗೆ. ಆಂಜನೇಯನ ಟೆಂಪಲ್ ನೋಡ್ಕೊಂಡು ಹಂಗೆ ನಾವು ಮುಂದೆ 23 ಕಿಲೋಮೀಟರ್ ದೂರವಿರುವ ಪಂಚಮುಖಿ ಆಂಜನೇಯ ಟೆಂಪಲ್ ನೋಡೋದಕ್ಕೆ ಗೈಸ್, ನೋಡೋದಕ್ಕೆ ಚೆನ್ನಾಗಿತ್ತು. ಅದನ್ನು ನೋಡಿಕೊಂಡು ಅಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂಡು, ಅಲ್ಲಿ ವೆದರ್ ಒಂಥರ ಚೆನ್ನಾಗಿತ್ತು. ಈ ಕಡೆ ಬಿಸಿಲು ಮಳೆ ಮಿಕ್ಸ್ ವೆದರ್. ಅಲ್ಲಿಂದ ನಾವು ಮುಂದೆ ಹೋಗಿದ್ದು ಅಪ್ಪಣ್ಣಾಚಾರ್ಯರ ಮನೆಗೆ. ಅಲ್ಲಿ ಏನು ವಿಶೇಷತೆ ಅಂತ ಹೇಳಿದರೆ, ರಾಯರು ವಿಶ್ರಾಂತಿ ಪಡೆಯುತ್ತಿದ್ದ ಸ್ಥಳ ಅದು. ಈ ಪ್ಲೇಸ್ಗೆ ಅದರದೇ ಆದ ವಿಶೇಷತೆಗಳಿವೆ. ಮಂತ್ರಾಲಯದಿಂದ 25 ಕಿಲೋಮೀಟರ್ ದೂರವಿರುವ ಈ ಸ್ಥಳಕ್ಕೆ ಬಂದರೆ ಏನೋ ಒಂದು ನೆಮ್ಮದಿ ಸಿಗುತ್ತೆ. ಮಂತ್ರಾಲಯಕ್ಕೆ ಹೋಗೋದು ಎಷ್ಟು ಮುಖ್ಯನೋ ಹಂಗೆ ಈ ಪ್ಲೇಸಿಗೂ ಬರೋದು ಅಷ್ಟೇ ಮುಖ್ಯ. ಇಲ್ಲಿ ಅದರದೇ ಆದ ವಿಶೇಷತೆಗಳು ಮತ್ತು ಇಲ್ಲಿ ಪುರಾಣಗಳು ಎಲ್ಲ ಪ್ರತಿಯೊಂದೂ ಇಲ್ಲಿ ತಿಳಿಸ್ಕೊಡ್ತಾರೆ. ಮಂತ್ರಾಲಯಕ್ಕೆ ಹೋಗಬೇಕು ಅಂದ್ಕೊಂಡಿರೋರು ಮತ್ತು ಈ ಪ್ಲೇಸ್ನ ನೋಡಿ ಗೈಸ್, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ. Thank you for watching. ಈ ವಿಡಿಯೋ ಇಷ್ಟದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.